ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Prashant ಯೂಟ್ಯೂಬ್ ಚಾನಲ್ನ. ಸ್ನೇಹಿತರೆ, ಇನ್ನೋಡಿ ಈ ಒಂದು gruhalakshmi yojana ಸಂಬಂಧಿಸಿದಂತೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ಒಂದು ಲೈಕ್ ಮಾಡಿ, ಹಾಗೂ ಇನ್ನೂ ಯಾರು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಹಾಕುವ ಎಲ್ಲ ವೀಡಿಯೋಸ್ಗಳು ನಿಮ್ಮ ಒಂದು ಮೊಬೈಲ್ಗೆ ನೋಟಿಫಿಕೇಷನ್ ಬರಲು ನೋಟಿಫಿಕೇಷನ್ ಬೆಲ್ ಒತ್ತಿ ಅಥವಾ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೇಕೆ ತಡ, ಮೇನ್ ಟಾಪಿಕ್ಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದೇ ಒಂದು ಚಿಕ್ಕ ರಿಕ್ವೆಸ್ಟು, ಅದು ಏನೆಂದರೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ಒಂದು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ನಾನು ಹೇಳುವ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಬೇಕೆಂದರೆ ಈ ಒಂದು ವಿಡಿಯೋವನ್ನು ಯಾವುದೇ ರೀತಿಯಿಂದ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಒಂದು gruhalakshmi ಯೋಜನೆಯ ಅಪ್ಡೇಟ್ ಏನೆಂದರೆ, ಈಗಾಗಲೇ ನಾಲ್ಕು ಮತ್ತು ಐದನೇ ಕಂತಿನ ಹಣವು ಬಂದಿದ್ದು ಆಗಿದೆ. ಆದರೆ ನೆಕ್ಸ್ಟು ಆರನೇ ಕಂತಿನ ಹಣ ಯಾವಾಗ ಬರುತ್ತೆ ಸರ್ ಅಂತ ಕೆಲವೊಬ್ಬರು ಕಾಮೆಂಟ್ ಮೂಲಕ ಕೇಳಿದರು. ಅಂಥವ್ರ ಸಲುವಾಗಿ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಒಂದು ಆರನೇ ಕಂತಿನ ಹಣವು ಯಾವಾಗ ಬರುತ್ತಂದರೆ, ನಾರ್ಮಲ್ಲಾಗಿ ಈಗ ಸರ್ಕಾರದ ಕಡೆಯಿಂದ ಮೊದಲನೇ ಕಂತಿನಿಂದ ಐದನೇ ಕಂತಿನ ಹಣವು ಸಹ ಮಾತ್ರ ಬಿಡುಗಡೆ ಮಾಡಲಾಗಿತ್ತು. ಸೊ ಮೊದಲನೇ ಕಂತಿನಿಂದ ಐದನೇ ಕಂತಿನವರೆಗೆ ಕಂಟಿನ್ಯೂ ಅಮೌಂಟನ್ನು ಹಾಕಲಾಗಿತ್ತು. ಆದರೆ ನೆಕ್ಸ್ಟ್ ಈಗ ಆರನೇ ಕಂತಿನ ಹಣವು ಹಾಕಬೇಕಂದ್ರೆ ಸ್ವಲ್ಪ ಪ್ರೊಸೆಸ್ ಇರುತ್ತೆ. ಅಂದರೆ ಈ ಒಂದು ಆರ್ಥಿಕ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಒಂದು ಕಡೆ ಸೇರಿ ಇವರು ಮಾತುಕತೆಯನ್ನು ನಡೆಸಲಾಗುತ್ತದೆ. ನೆಕ್ಸ್ಟು ಆ ಒಂದು ಮಾತುಕತೆಯ ನಂತರ ಈ ಒಂದು ಅಮೌಂಟನ್ನು ಆರ್ಥಿಕ ಇಲಾಖೆಯು ಈ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಲಾಗುತ್ತದೆ. ನಂತರ ಈ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಡಿ ಬಿ ಟಿ ಪುಷ್ ಮಾಡೋ ಮುಖಾಂತರ ನಿಮ್ಮೊಂದು ಅಕೌಂಟಿಗೆ ಈ ಒಂದು ಆರನೇ ಕಂತಿನ ಹಣವನ್ನು ಹಾಕಲಾಗುತ್ತದೆ. ಅಂದರೆ ನೋಡಿ, ಈ ಒಂದು ಅಂದರೆ ಯಾವಾಗ ಬರುವ ಸರ್ ಈ ಒಂದು ಈ ಒಂದು ಅಮೌಂಟ್ ಅಂದರೆ ಈ ಒಂದು ಪ್ರೊಸೆಸ್ ಮುಗಿಬೇಕು. ಈ ಒಂದು ಪ್ರೊಸೆಸ್ ಮುಗಿಬೇಕಂದ್ರೆ ಸುಮಾರು ಒಂಬತ್ತರಿಂದ ಹತ್ತು ದಿನ ಬೇಕಾಗುತ್ತದೆ. ನಂತರ ಈ ಒಂದು ಅಮೌಂಟು ನಿಮ್ಮೊಂದು ಅಕೌಂಟಿಗೆ ಹಾಕಲಾಗುತ್ತೆ ಸ್ನೇಹಿತರೆ. ಅಂದರೆ ಯಾವ ದಿನಾಂಕದ ಒಳಗಡೆ ಬರ್ಬೋದಂದರೆ, ನಿಮ್ಮೊಂದು ಈ ಒಂದು ಆರನೇ ಕಂತಿನ ಹಣವು ಫೆಬ್ರವರಿ ಎಂಟರ ನಂತರ, ಅಂದರೆ ಫೆಬ್ರವರಿ ಎಂಟು ಡೇಟ್ ನಂತರ ನಿಮ್ಮೊಂದು ಅಕೌಂಟಿಗೆ ಈ ಒಂದು ಆರನೇ ಕಂತಿನ ಹಣವನ್ನು ಈ ಒಂದು ಇಲಾಖೆ ಕಡೆಯಿಂದ ನಿಮ್ಮೊಂದು ಅಕೌಂಟಿಗೆ ಹಾಕಲಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಇಲ್ಲಿ ಕೆಲವೊಬ್ಬರಿಗೆ ನಾಲ್ಕು ನಾಲ್ಕನೇ ಮತ್ತು ಐದನೇ ಕಂತಿನ ಹಣವು ಬಂದಿಲ್ಲ ಸರ್, ನಮಗೆ ಯಾವಾಗ ಬರುತ್ತೆ ಅಂತ ಕೇಳಿದರು. ನೀವು ಯಾವುದೇ ರೀತಿಯಿಂದ ಭಯಪಡಬೇಡಿ. ಈ ಒಂದು ಸರ್ಕಾರದ ಕಡೆಯಿಂದ ಬಂದಂಥ ಮಾಹಿತಿ ಪ್ರಕಾರ ಫೆಬ್ರವರಿ ಮೂರು ದಿನಾಂಕದ ಒಳಗಡೆ ಈ ಒಂದು ಪೆಂಡಿಂಗ್ ಇರುವಂಥ ಅಮೌಂಟನ್ನು ಹಾಕಲಾಗುತ್ತೆ ಅಂತ ಈ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಬಂದಂಥ ಮಾಹಿತಿಯಾಗಿರುತ್ತದೆ. ಸೊ ನೀವು ನೆಕ್ಸ್ಟು ಆರನೇ ಕಂತಿನ ಹಣವು ಸಲುವಾಗಿ ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಿ. ಈ ಒಂದು gruhalakshmi yojana ಸಂಬಂಧಿಸಿದಂತೆ ಅನ್ನಭಾಗ್ಯ ಹಾಗೂ ಇತರ ಯಾವುದೇ ಒಂದು ಅಪ್ಡೇಟ್ಸ್ ಇದ್ದರೂ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ ಸ್ನೇಹಿತರೆ.
ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. gruhalakshmi ಯೋಜನೆಯ ಕುರಿತು ಏನೇ ಒಂದು ಡೌಟ್ಸ್ ಇದ್ದರೂ ಕೂಡ ನನ್ನ ವಿಡಿಯೋ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವೀಡಿಯೋಸ್ನಲ್ಲಿ ಆದಷ್ಟು ನಿಮ್ಮ ಒಂದು ಕಾಮೆಂಟಿಗೆ ಆನ್ಸರ್ ಮಾಡ್ತೀನಿ ಅಂತ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.